ಪಂಡಿತರ ಅಕ್ಕಿ ಕಳ್ಳ ಸಂತೆಯಲ್ಲಿ ಮಾರಾಟ ಮಾಡುವ ಕಾರ್ಡ್ ರದ್ದು: ಬಿಬಿ ಅಸೂಟಿ. ಲಕ್ಷ್ಮೇಶ್ವರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಶುಕ್ರವಾರ ನಡೆದ ಪಂಚ್ ಗ್ಯಾರಂಟಿ ಜನತಾ ದರ್ಶನ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಬಿಬಿ ಅಸೂಟಿ ಅವರು ಪಂಡಿತರ ಅನ್ನಭಾಗ್ಯ ಅಕ್ಕಿ ಕಳ್ಳ ಸಂತೆಯಲ್ಲಿ ಮಾರಾಟ ಮಾಡುತ್ತಿದ್ದಾರೆ, ಅವರ ಮೇಲೆ ಯಾವ ಕ್ರಮ ಕೈಗೊಂಡಿದ್ದೀರಿ ಎಂದು ಆಹಾರ ನಿರೀಕ್ಷಕ ಜಗದೀಶ್ ಕುರುಬರ ಅವರಿಗೆ ಮಾಹಿತಿ ಕೇಳಿದರು. ಇದಕ್ಕೆ ಉತ್ತರಿಸಿದ ಜಗದೀಶ ಕುರುಬರ ಅವರು, ನಮ್ಮ ಗಮನಕ್ಕೆ ಬಂದಿದ್ದ ಎರಡು ಪ್ರಕರಣ ಅವರ ಮೇಲೆ ಕೇಸ್ ಮಾಡಿದ್ದೇವೆ ಎಂದು ಮಾಹಿತಿ ನೀಡಿದರು. ಇನ್ನು ಮುಂದೆ ಪಂಡಿತರ ಅಕ್ಕಿಯನ್ನು ಯಾರಾದರೂ ಕಳ್ಳಸಂತೆಯಲ್ಲಿ ಮಾರಾಟ ಮಾಡಿದರೆ ಅವರ ಕಾರ್ಡ್ ರದ್ದು ಮಾಡಿ ಎಂದು ಸೂಚಿಸಿದರು. ವರದಿ ವೀರಣ್ಣ ಹಡಪದ, ಪ್ರಜಾಪವರ್ ಟಿವಿ, ಲಕ್ಷ್ಮೇಶ್ವರ.
ಹ್ಞೂ
ಬಹಳಷ್ಟು ಕಾಳ ಸಂಖ್ಯೆಯೊಳಗ ಮಾರಾಟ ಆಗ್ತಾ ಇದೆ.
ಹ್ಞೂ ಸರ್.
ನಿಮ್ಮ ತಾಲೂಕಿನೊಳಗೆ ಎಷ್ಟು ಜನಕ್ಕೆ ನೀವು ಕೇಸ್ ಹಾಕಿದ್ದೀರಿ?
ನಾವು ಇಬ್ಬರಿಗೆ ಮಾಡಿದೇವೆ ಸರ್. ಈಗ ಮತ್ತೆ ಇಬ್ಬರು ಎರಡು FIR ಮಾಡಿದೇವೆ ಸರ್.
ಅದು ಬರೀ
ಎರಡು ಮಾಡಿದೇವೆ ಸರ್. ನಮ್ಗೆ ಮಾಹಿತಿ ಬಂದ ದೊಡ್ಡ ಪ್ರಮಾಣದಾಗ ಬಂದ್ರೆ ಮಾಡ್ತೇವೆ ಸರ್.
ಅಲ್ರಿ, ಈಗ ಲೋಡ್ ಅಂತಲೇ ಹೋಗ್ತಾವಲ್ಲ, ಅವ್ರಿಗೆ ಯಾರಿಗೆ ಮಾಡ್ರಿ ನೀವು? ಲೋಡ್ ಅಂತ ಹೋಗ್ಲಿ,
ಇಲ್ಲ ಸರ್, ಅವರು ವಾಚ್ ಮಾಡ್ತೇವೆ ಸರ್, ಮಾಡ್ತೇವೆ ಸರ್.
ಮತ್ ನೀವೇನ್ ಮಾಡ್ತೀರಿ?
ಮಾಡ್ತೀವಿ ಸರ್.
ಹಾ, ನಿಮ್ಗೆ ಗೊತ್ತಾಗ್ತಂದ್ರೆ ಕಾಳು ಸಂತೆ ವ್ಯಾಪಾರ ಆಗೋದ.
ಮತ್ತೆ ಅಲ್ಲ ಸರ್, ನೈಟ್ ಟೈಮ್ ದೊಡ್ಡ ಪ್ರಮಾಣದಾಗ ಇದ್ದು ಮಾಡ್ತೀವಿ ಸರ್.
ಹಾ, ಈಗ ಬಡವ್ರ ಮನೆಯವರು ಒಂದ್ 5 ಕೆಜಿ ಬಳಸಿ 5 ಕೆಜಿ ಹೋಗಿ ಮಾರ್ತಾರ, 10 ರೂಪಾಯಿ 15 ರೂಪಾಯಿ ಮಾರ್ತಾರ.
ಮಾಡ್ತೀವಿ.
ಅವರು ಲಾರಿ ಲೋಡ್ ಹೋಗ್ತಾರ.
ನಾವು ಈಗ ನ್ಯಾಯಬೆಲೆ ಅಂಗಡಿ ಮುಂದೆ ಅಕ್ಕಿ ಮಾರಾಟ ಮಾಡಿದ್ರೆ ನಾವು ಕಾರ್ಡ್ ರದ್ದು ಮಾಡ್ತೀವಿ ಅಂತ ಹೇಳಿ ಹಾಕಿದ್ದೇವೆ ಸರ್.
ಅದನ್ನ ಮೇನ್ ಹಾಕ್ಬೇಕು. ಇನ್ ಮ್ಯಾಗ ನೀವು ನೋಡ್ರಿ, ಯಾವ್ದೇ ಎಲ್ಲ ನ್ಯಾಯ ಅಂಗಡಿ ಮುಂದೆ ಕಂಪಲ್ಸರಿ ಯಾರಾದ್ರೂ ಅಕ್ಕಿ ಮಾರಿದವ್ರು ಸಿಕ್ಕರ ಅವ್ರ ಕಾರ್ಡ್ನ ರದ್ದುಪಡಿಸಲಾಗುವಂತೆ ಒಂದು ನೋಟಿಸ್ ಬೋರ್ಡ್ ಹಾಕ್ಬೇಕು.
ಹಾಕಿದ್ದೀವಿ ಸರ್. ಹ್ಞೂ ಆಯ್ತು.
ಅದನ್ನ ಮಾತ್ರ ಕಠಿಣ ಕ್ರಮ ತಗೊಂಡ್ರಿ.
ಹೌದು.